Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 16-4-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ ಅಥವಾ ಯಾವುದಾದರೂ ಕರ್ಮ ಸಂಬಂಧಿಗಳ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ ಎಂದು ಸ್ವಯಂನ ಸ್ಥಿತಿಯನ್ನು ನೋಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಎರಡು ಮಾತಿನ ಲೆಕ್ಕವನ್ನು ಪ್ರತಿದಿನ ನೋಡಿಕೊಳ್ಳಬೇಕು? ಉತ್ತರ: ಯೋಗ ಮತ್ತು ನಿಮ್ಮ ನಡತೆಯ ಲೆಕ್ಕವನ್ನು ಪ್ರತಿದಿನ ನೋಡಿಕೊಳ್ಳಿ. ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಾನು ಯಾವುದೇ ಪ್ರಕಾರದ ಡಿಸ್ಸರ್ವಿಸ್ ಅನ್ನಂತೂ ಮಾಡಲಿಲ್ಲ ತಾನೆ? ಸದಾ ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಿ, ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಮತ್ತು ನಾನು ನನ್ನ ಸಮಯವನ್ನು ಹೇಗೆ ಸಫಲ ಮಾಡಿಕೊಳ್ಳುತ್ತಿದ್ದೇನೆ? ಅನ್ಯರನ್ನು ನಾನು ನೋಡುತ್ತಿಲ್ಲ ತಾನೆ? ಯಾವುದೇ ವ್ಯಕ್ತಿಯ ಹೆಸರು ರೂಪದ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿಲ್ಲ ತಾನೆ? ಇಂದಿನ ಗೀತೆಯಾಗಿದೆ, ಮುಖವನ್ನು ನೋಡಿಕೋ ಪ್ರಾಣಿ. Omshanti. ಮುಖವನ್ನು ನೋಡಿಕೋ ಪ್ರಾಣಿ ಎಂದು ಯಾರು ಹೇಳಿದರು? ಬೇಹದ್ದಿನ ತಂದೆ ಆತ್ಮರಿಗೆ ಹೇಳಿದರು. ಪ್ರಾಣಿ ಅಂದರೆ ಆತ್ಮ ಆಗಿದೆ. ಎಲ್ಲರೂ ಹೇಳುತ್ತಾರೆ, ಆತ್ಮ ಹೊರಟು ಹೋದರೆ ಪ್ರಾಣ ಹೊರಟು ಹೋದಂತೆ. ಈಗ ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ, ಹೇ ಆತ್ಮರೇ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಕೇವಲ ಈ ಒಂದು ಜನ್ಮವನ್ನಷ್ಟೇ ನೋಡಿಕೊಳ್ಳುವುದಲ್ಲ, ಆದರೆ ಯಾವಾಗಿನಿಂದ ನೀವು ತಮೋ ಪ್ರಧಾನರಾಗಿದ್ದೀರೋ ಆಗಿನಿಂದ ನೀವು ಏಣಿಯನ್ನು ಇಳಿಯುತ್ತಾ ಪತಿತರಾಗಿ ಬಿಟ್ಟಿದ್ದೀರಾ. ಅಂದ ಮೇಲೆ ಅವಶ್ಯವಾಗಿ ನೀವು ಪಾಪವನ್ನೇ ಮಾಡಿರಬೇಕು. ಇದೆಲ್ಲವೂ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಜನ್ಮ ಜನ್ಮಾಂತರದ ಪಾಪದ ಹೊರೆ ನಿಮ್ಮ ತಲೆಯ ಮೇಲಿದೆ. ಆ ಪಾಪದ ಹೊರೆಯ ಬಗ್ಗೆ ನಮಗೆ ಹೇಗೆ ಗೊತ್ತಾಗುವುದು? ಈಗ ನೀವು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಜೊತೆಗೆ ಎಷ್ಟು ನನ್ನ ಯೋಗ ಜೋಡಣೆ ಆಗುತ್ತಿದೆ ಎಂದು. ಪರಮಾತ್ಮ ತಂದೆಯ ಜೊತೆಗೆ ಎಷ್ಟು ಚೆನ್ನಾಗಿ ಯೋಗವನ್ನು ಜೋಡಣೆ ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ನಾನು ನಿಮಗೆ ಗ್ಯಾರಂಟಿಯನ್ನು ನೀಡುತ್ತೇನೆ. ಪ್ರತಿಯೊಬ್ಬರು ನಿಮ್ಮ ಮನಸ್ಸನ್ನು ನೀವೇ ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಜೊತೆಗೆ ಎಷ್ಟು ನನ್ನ ಯೋಗ ಜೋಡಣೆ ಆಗಿದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಎಷ್ಟು ಜಾಸ್ತಿ ಸಮಯದವರೆಗೆ ನಾವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೇವೋ, ಎಷ್ಟು ನಾವು ಪವಿತ್ರ ಆತ್ಮರಾಗುತ್ತೇವೋ ಅಷ್ಟು ನಮ್ಮ ಪಾಪ ನಾಶ ಆಗುತ್ತಾ ಹೋಗುತ್ತದೆ ಮತ್ತು ನಮ್ಮ ಯೋಗ ವೃದ್ಧಿಯಾಗುತ್ತಾ ಹೋಗುತ್ತದೆ. ನಾವು ಪವಿತ್ರರಾಗದೇ ಇದ್ದರೆ ಪರಮಾತ್ಮ ತಂದೆಯ ಜೊತೆಗೆ ನಮ್ಮ ಯೋಗ ಜೋಡಣೆ ಆಗಲು ಸಾಧ್ಯ ಇಲ್ಲ. ಕೆಲವರು ಇಂಥವರಿದ್ದಾರೆ, ಅವರು ಇಡೀ ದಿನದಲ್ಲಿ 15 ನಿಮಿಷ ಕೂಡ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಿಲ್ಲ. ಅಂದ ಮೇಲೆ ಸ್ವಯಂ ಅನ್ನು ಕೇಳಿಕೊಳ್ಳಿ, ನನ್ನ ಮನಸ್ಸು ಪರಮಾತ್ಮ ಶಿವತಂದೆಯ ಜೊತೆಗೆ ಜೋಡಣೆ ಆಗಿದೆಯೋ ಅಥವಾ ದೇಹಧಾರಿಗಳ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ? ಕರ್ಮ ಸಂಬಂಧಿಗಳ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿಲ್ಲ ತಾನೆ? ಮಕ್ಕಳ ಜೀವನದಲ್ಲೇ ಮಾಯೆ ಬಿರುಗಾಳಿ ಬರುತ್ತದೆ. ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು ನನ್ನ ಸ್ಥಿತಿ ಹೇಗಿದೆ ಎಂದು. ಶಿವತಂದೆಯ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ ಅಥವಾ ಯಾವುದಾದರೂ ದೇಹಧಾರಿಗಳ ಜೊತೆಗೆ ನನ್ನ ಮನಸ್ಸು ಜೋಡಣೆ ಆಗಿದೆಯೋ? ಕರ್ಮದ ಸಂಬಂಧಿಗಳ ಜೊತೆಗೆ ಮನಸ್ಸು ಜೋಡಣೆ ಆಗಿದ್ದರೆ ನೀವು ಸ್ವಯಂ ತಿಳಿದುಕೊಳ್ಳಬೇಕು, ನಾನು ಬಹಳಷ್ಟು ವಿಕರ್ಮವನ್ನು ಮಾಡಿದ್ದೇನೆ, ಮಾಯೆ ನನ್ನನ್ನು ಸಂಪೂರ್ಣ ತಗ್ಗಿನಲ್ಲಿ ಬೀಳಿಸಿಬಿಟ್ಟಿದೆ. ವಿದ್ಯಾರ್ಥಿಗಳು ಆಂತರ್ಯದಲ್ಲೇ ತಿಳಿದುಕೊಳ್ಳಬಹುದು ನಾನು ಪಾಸಾಗುತ್ತೇನೋ ಅಥವಾ ಇಲ್ಲವೋ ಎಂದು. ಮಕ್ಕಳು ನಂಬರ್ ವಾರ್ ಆಗಿರುತ್ತಾರೆ. ಆತ್ಮ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಒಂದು ವೇಳೆ ನೀವು ಪುಣ್ಯಾತ್ಮರಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಪುಣ್ಯಾತ್ಮರಾಗುವುದಕ್ಕೋಸ್ಕರ ಮೊದಲು ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವು ಪವಿತ್ರರಾಗಿ ಈ ಸೃಷ್ಟಿಗೆ ಬಂದಿದ್ದೇವೆ, ಪುನಃ ನಾವು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ಪತಿತರು ಎಂದೂ ಕೂಡ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಸದಾ ನಿಮ್ಮ ಮನಸ್ಸನ್ನು ನೀವು ಕೇಳಿಕೊಳ್ಳಿ, ನಾನು ಎಷ್ಟು ಸಮಯದವರೆಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ, ನಾನು ಏನನ್ನು ಮಾಡುತ್ತಿದ್ದೇನೆ? ಯಾರು ಶಾಲೆಯಲ್ಲಿ ಹಿಂದೆ ಕುಳಿತಿರುತ್ತಾರೋ ಆ ವಿದ್ಯಾರ್ಥಿಗಳ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ, ನಾನು ಚೆನ್ನಾಗಿ ಓದುತ್ತಿಲ್ಲ ಎಂದು. ಈಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ, ಆದರೆ ನಿಮ್ಮ ನಡತೆ ಕೂಡ ಚೆನ್ನಾಗಿರಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನಿಮ್ಮ ತಲೆಯ ಮೇಲೆ ಏನು ಪಾಪದ ಹೊರೆ ಇದೆಯೋ ಆ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಮ್ಮ ಪಾಪದ ಹೊರೆ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಅಂದ ಮೇಲೆ ನೀವು ಬಹಳಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು. ಸಮಯ ಸಮೀಪಕ್ಕೆ ಬರುತ್ತಾ ಹೋಗುತ್ತಿದೆ. ಶರೀರದ ಬಗ್ಗೆ ಯಾವ ಭರವಸೆಯೂ ಇಲ್ಲ. ಇದ್ದಕ್ಕಿದ್ದಂತೆ ಯಾವ ರೀತಿ ಆಕ್ಸಿಡೆಂಟ್ ಆಗುತ್ತದೆ ನೋಡಿ. ಇದ್ದಕ್ಕಿದ್ದಂತೆ ಜೋರಾಗಿ ಆಕ್ಸಿಡೆಂಟ್ ನಡೆದಾಗ ಅಕಾಲ ಮೃತ್ಯು ಬರುತ್ತದೆ. ಇದು ಅಕಾಲ ಮೃತ್ಯುವಿನ ಸಂಪೂರ್ಣ ಸೀಸನ್ ಆಗಿದೆ. ಅಂದ ಮೇಲೆ ಪ್ರತಿಯೊಬ್ಬರು ಸ್ವಯಂ ಅನ್ನು ಚೆಕ್ ಮಾಡಿಕೊಂಡು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಇಡೀ ದಿನದ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಯೋಗ ಮತ್ತು ನಡತೆಯ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಇಡೀ ದಿನ ನಾನು ಎಷ್ಟು ಸಮಯ ಯೋಗದಲ್ಲಿ ಸ್ಥಿತ ಆಗಿದ್ದೆ ಮತ್ತು ಇಡೀ ದಿನ ನನ್ನ ನಡತೆ ಹೇಗಿತ್ತು ಎಂದು ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಬೇಕು. ನಾನು ಇಡೀ ದಿನ ಎಷ್ಟು ಪಾಪವನ್ನು ಮಾಡಿದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು.
ಪಾಪವನ್ನು ಮಾಡುವ ವಿಚಾರ ಮೊದಲು ಮನಸ್ಸಿನಲ್ಲಿ ಬರುತ್ತದೆ, ನಂತರ ವಾಣಿಯ ಮೂಲಕ ಪಾಪದ ವಿಚಾರದ ಬಗ್ಗೆ ಮಾತನಾಡುತ್ತೀರಾ, ನಂತರ ಕರ್ಮದ ಮೂಲಕ ಪಾಪದ ಕಾರ್ಯವನ್ನು ಮಾಡುತ್ತೀರಾ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಸರಿಯಾದ ಬುದ್ಧಿಯನ್ನು ನೀಡಿದ್ದಾರೆ. ಅಂದರೆ ಈಗ ಪರಮಾತ್ಮ ತಂದೆಯ ಮೂಲಕ ಮಕ್ಕಳಿಗೆ ಸರಿಯಾದ ಬುದ್ಧಿ ಪ್ರಾಪ್ತಿಯಾಗಿದೆ, ಅಂದರೆ ಶ್ರೇಷ್ಠ ಬುದ್ಧಿ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಈಗ ನಾವು ಒಳ್ಳೆಯ ಕರ್ಮವನ್ನೇ ಮಾಡಬೇಕು. ನಾನು ಯಾರಿಗೂ ಮೋಸವನ್ನು ಮಾಡಲಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಅಸತ್ಯವಾಗಿ ನಾನು ಸುಳ್ಳನ್ನು ಹೇಳಲಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಯಾವುದೇ ಪ್ರಕಾರದ ಡಿಸ್ಸರ್ವಿಸ್ ಅನ್ನು ಮಾಡಲಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಎಂದೂ ಯಾರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ ತಾನೆ. ನಾನು ಯಾವುದೋ ವ್ಯಕ್ತಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡು ಯಜ್ಞ ಪಿತಾನಿಗೆ ನಿಂದನೆಯನ್ನು ಮಾಡಿಸುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರಿಗೂ ದುಃಖವನ್ನು ಕೊಡಬೇಡಿ, ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ. ಈಗ ಇಲ್ಲಿ ನಿಮ್ಮ ಜೀವನದಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುವಂತಹ ದೊಡ್ಡ ಚಿಂತೆ ಇದೆ. ಒಂದು ವೇಳೆ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಮ್ಮ ಗತಿ ಏನಾಗಬಹುದು? ಈ ಸಮಯದಲ್ಲಿ ನಾವು ತಪ್ಪನ್ನು ಮಾಡುತ್ತಿದ್ದರೆ ಅಂತ್ಯದಲ್ಲಿ ನಾವು ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಮಕ್ಕಳಿಗೆ ಇದೂ ಕೂಡ ಗೊತ್ತಿದೆ, ಯಾರು ಸಣ್ಣ ಪದವಿಯನ್ನು ಪಡೆದುಕೊಳ್ಳಬೇಕೋ ಅವರು ಸಣ್ಣ ಪದವಿಯನ್ನೇ ಪಡೆದುಕೊಳ್ಳುತ್ತಾರೆ. ಬುದ್ಧಿಯ ಮೂಲಕ ನೀವೀಗ ಅರ್ಥ ಮಾಡಿಕೊಳ್ಳಬಹುದು ನಾನೀಗ ಏನನ್ನು ಮಾಡಬೇಕು ಎಂದು. ಈಗ ನಾವು ಎಲ್ಲರಿಗೂ ಒಬ್ಬ ತಂದೆಯನ್ನು ನೆನಪು ಮಾಡಿ ಅನ್ನುವ ಮಂತ್ರವನ್ನು ನೀಡಬೇಕು. ಈಗ ಮಕ್ಕಳಿಗೆ ತಂದೆಯ ಮೂಲಕ ಗುರಿ ಪ್ರಾಪ್ತಿಯಾಗಿದೆ. ಈ ಜ್ಞಾನದ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಯಾರಿಗೂ ಈ ಜ್ಞಾನದ ಮಾತಿನ ಅರ್ಥ ಗೊತ್ತಿಲ್ಲ. ಮೊಟ್ಟ ಮೊದಲನೆಯ ಮುಖ್ಯ ಮಾತು ಅಂದರೆ ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಾಗಿದೆ. ರಚಯಿತ ಮತ್ತು ರಚನೆಯ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪ್ರತಿದಿನ ಪರಮಾತ್ಮ ತಂದೆ ನಮಗೆ ಯಾವುದಾದರೂ ಒಂದು ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಹೇಗೆ ವಿರಾಟ ರೂಪದ ಚಿತ್ರ ಇದೆ, ವಿರಾಟ ರೂಪದ ಚಿತ್ರದ ಬಗ್ಗೆ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ಹೇಗೆ ನಾವು ವರ್ಣದಲ್ಲಿ ಬರುತ್ತೇವೆ ಅನ್ನುವ ವರ್ಣದ ಚಿತ್ರವನ್ನು ಏಣಿಯ ಚಿತ್ರದ ಪಕ್ಕದಲ್ಲಿ ಇಡಬೇಕು. ನಾನು ಅನ್ಯರಿಗೆ ಹೇಗೆ ಜ್ಞಾನವನ್ನು ತಿಳಿಸುವುದು ಅನ್ನುವ ಚಿಂತನೆ ಇಡೀ ದಿನ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಸೇವೆಯನ್ನು ಮಾಡಿದಾಗ ತಂದೆಯ ನೆನಪಿರುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಿಮ್ಮ ಮೇಲೆ 63 ಜನ್ಮದ ಪಾಪದ ಹೊರೆಯಿದೆ. ಪಾಪವನ್ನು ಮಾಡುತ್ತಾ ಮಾಡುತ್ತಾ ನೀವು ಸತೋ ಪ್ರಧಾನ ಆತ್ಮರಿಂದ ತಮೋ ಪ್ರಧಾನ ಆತ್ಮರಾಗಿದ್ದೀರಾ. ಈಗ ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ಪುನಃ ನೀವು ಯಾವುದೇ ಪಾಪದ ಕಾರ್ಯವನ್ನು ಮಾಡಬೇಡಿ.
ನೀವು ಸುಳ್ಳನ್ನು ಹೇಳಿದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ನೀವು ಅಸುರರಂತೆ ವರ್ತನೆಯನ್ನು ಮಾಡಿದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ನೀವು ಅನ್ಯರ ಮನೆಯನ್ನು ಒಡೆದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಅನ್ಯರು ಹೇಳುವಂತಹ ಅಲ್ಲಸಲ್ಲದ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡರೆ, ಅಂದರೆ ಹೇಳಿ ಕೇಳಿದ ಮಾತಿನ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಹೇಳಿ ಕೇಳಿದ ಮಾತಿನ ಬಗ್ಗೆ ನಮಗೆ ವಿಶ್ವಾಸ ಇದ್ದರೆ ಅದು ಕೂಡ ಚಾಡಿ ಮಾತನ್ನು ಕೇಳಿದಂತೆ, ಆಗ ನಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಈ ಎಲ್ಲಾ ಮಾತಿನ ಮೂಲಕ ತಂದೆಯಿಂದ ಯೋಗ ಕಟ್ಟಾಗಿ ಬಿಡುತ್ತದೆ. ನಾವು ಅನ್ಯರಿಗೆ ಚಾಡಿಯನ್ನು ಹೇಳುವುದರಿಂದ, ಮನೆಯನ್ನು ಒಡೆಯುವುದರಿಂದ ಅನ್ಯರ ಯೋಗ ಕೂಡ ತಂದೆಯಿಂದ ಕಟ್ಟಾಗಿ ಬಿಡುತ್ತದೆ. ಆಗ ನಮ್ಮ ಖಾತೆಯಲ್ಲಿ ಪಾಪ ಎಷ್ಟು ಜಾಸ್ತಿ ಆಗಬಹುದು. ಗೌರ್ಮೆಂಟ್ನವರ ಬಳಿ ಕೂಡ ದೂತರು ಇರುತ್ತಾರೆ. ಗೌರ್ಮೆಂಟ್ನವರ ಗುಪ್ತ ಮಾತನ್ನು ಅವರು ಹೋಗಿ ಶತ್ರುಗಳಿಗೆ ತಿಳಿಸಿ ಗೌರ್ಮೆಂಟ್ಗೆ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತಾರೆ. ಅಂತವರಿಗೆ ಪುನಃ ಗೌರ್ಮೆಂಟ್ ಬಹಳ ಕಠಿಣ ಶಿಕ್ಷೆಯನ್ನು ನೀಡುತ್ತದೆ. ಇಲ್ಲಿ ಮಕ್ಕಳಾದ ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಉಲ್ಟಾ ಸುಲ್ಟಾ ಸಮಾಚಾರವನ್ನು ಒಬ್ಬರು ಇನ್ನೊಬ್ಬರಿಗೆ ಹೇಳಬಾರದು. ಉಲ್ಟಾ ಸುಲ್ಟಾ ಅಲ್ಲಸಲ್ಲದ ಸಮಾಚಾರವನ್ನು ಒಬ್ಬರು ಇನ್ನೊಬ್ಬರ ಮೂಲಕ ಕೇಳಿಸಿಕೊಳ್ಳಬಾರದು. ಜ್ಞಾನದ ಮಾತನ್ನೇ ನೀವೀಗ ಮಾತನಾಡಬೇಕು. ಹೇಗೆ ನೀವು ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರಾ, ಹೇಗೆ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ ಅನ್ನುವ ಮಾತಿನ ಬಗ್ಗೆ ಇಡೀ ದಿನ ಚಿಂತನೆ ನಡೆಯುತ್ತಿರಬೇಕು. ಚಿತ್ರದ ಸಮ್ಮುಖಕ್ಕೆ ಹೋಗಿ ಕುಳಿತುಕೊಳ್ಳಬೇಕು. ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಅಂತೂ ಇದೆ ತಾನೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರಗಳನ್ನು ಪೂಜೆ ಮಾಡುತ್ತಾರೆ, ಆದರೆ ಆ ದೇವತೆಗಳ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಭಕ್ತಿಯಲ್ಲಿ ಅಂಧಶ್ರದ್ಧೆಯ ಮಾತು, ಮೂರ್ತಿ ಪೂಜೆಯ ಮಾತು ಭಾರತದಲ್ಲಿ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈಗ ಮಕ್ಕಳಾದ ನೀವು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ. ಪ್ರದರ್ಶನಕ್ಕೆ ಬಹಳಷ್ಟು ಜನ ಮನುಷ್ಯರು ಬರುತ್ತಾರೆ. ಆ ಮನುಷ್ಯರಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿರುತ್ತಾರೆ. ಆ ಮನುಷ್ಯರಲ್ಲಿ ಕೆಲವರು ತಿಳಿದುಕೊಳ್ಳುತ್ತಾರೆ, ಈ ಎಲ್ಲಾ ಚಿತ್ರಗಳು ನೋಡಲು ಯೋಗ್ಯ ಆದಂತಹ ಚಿತ್ರ ಆಗಿದೆ, ಈ ಎಲ್ಲಾ ಜ್ಞಾನದ ಮಾತು ತಿಳಿದುಕೊಳ್ಳಲು ಯೋಗ್ಯ ಆದಂತಹ ಜ್ಞಾನದ ಮಾತಾಗಿದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಚಿತ್ರವನ್ನು ನೋಡುತ್ತಾರೆ, ಪುನಃ ಎಂದೂ ಸೆಂಟರ್ಗೆ ಬರುವುದೇ ಇಲ್ಲ. ದಿನ ಪ್ರತಿದಿನ ಕಳೆದಂತೆ ಜಗತ್ತಿನ ಪರಿಸ್ಥಿತಿ ಕೆಡುತ್ತಾ ಹೋಗುತ್ತದೆ. ಜಗತ್ತಿನಲ್ಲಿ ಬಹಳಷ್ಟು ಜಗಳ ನಡೆಯುತ್ತಿದೆ. ವಿದೇಶದಲ್ಲೂ ಕೂಡ ಎಂತೆಂತಹ ಮಾತು ನಡೆಯುತ್ತಿದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಜಗತ್ತಿನಲ್ಲಿ ಎಷ್ಟೋ ಜನ ಮನುಷ್ಯರು ಸಾಯುತ್ತಾರೆ. ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಬಲೆ ಎಲ್ಲರೂ ಹೇಳುತ್ತಾರೆ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಬಾರದು ಎಂದು. ಅನ್ಯ ದೇಶದವರಿಗೆ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಬೇಡಿ ಎಂದು ಹೇಳಿದಾಗ ಅನ್ಯ ದೇಶದವರು ಹೇಳುತ್ತಾರೆ, ನಿಮ್ಮ ಬಳಿ ಬಹಳಷ್ಟು ಬಾಂಬ್ಸ್ ಅನ್ನು ಇಟ್ಟುಕೊಂಡಿದ್ದೀರಾ, ಅಂದ ಮೇಲೆ ನಾವೇಕೆ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಬಾರದು? ನಾವು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡದೇ ಇದ್ದರೆ ನಾವು ನಿಮ್ಮ ಗುಲಾಮರಾಗಿ ಇರಬೇಕಾಗುತ್ತದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ.
ಮನುಷ್ಯರ ಮೂಲಕ ಎಷ್ಟೆಲ್ಲಾ ಮತ ಸಿಗುತ್ತಿದೆಯೋ ಆ ಮತ ವಿನಾಶಕ್ಕೋಸ್ಕರ ಸಿಗುತ್ತಿದೆ. ವಿನಾಶ ಅಂತೂ ಆಗಲೇಬೇಕು. ಎಲ್ಲರೂ ಹೇಳುತ್ತಾರೆ ವಿನಾಶಕ್ಕೋಸ್ಕರ ಶಂಕರ ಪ್ರೇರಣೆಯನ್ನು ನೀಡುತ್ತಿದ್ದಾರೆ ಎಂದು. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ನಾವಂತೂ ಈ ನಾಟಕದ ಒಳಗಡೆ ನಿಂತಿದ್ದೇವೆ. ಮಾಯೆ ಬಹಳಷ್ಟು ತೀಕ್ಷ್ಣ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮಕ್ಕಳನ್ನು ಮಾಯೆ ವಿಕಾರದಲ್ಲಿ ಬೀಳಿಸಿ ಬಿಡುತ್ತದೆ. ಯಾರ ದೇಹದ ಬಗ್ಗೆಯೂ ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ತಿಳಿಸುತ್ತಾರೆ. ಯಾರ ಹೆಸರು ರೂಪದಲ್ಲೂ ಕೂಡ ಸಿಕ್ಕಿ ಹಾಕಿಕೊಳ್ಳಬೇಡಿ ಎಂದು ತಂದೆ ಮಕ್ಕಳಿಗೆ ಬಹಳಷ್ಟು ತಿಳಿಸುತ್ತಾರೆ. ಆದರೆ ಮಾಯೆ ಎಷ್ಟು ತಮೋ ಪ್ರಧಾನ ಆಗಿದೆ ಅಂದರೆ ಮಾಯೆ ದೇಹದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತದೆ. ಮಾಯೆ ಸಂಪೂರ್ಣವಾಗಿ ಮಕ್ಕಳ ಮೂಗನ್ನು ಹಿಡಿದು ಬಿಡುತ್ತದೆ. ಮಕ್ಕಳಿಗೆ ಮಾಯೆ ನಮ್ಮನ್ನು ಹಿಡಿದುಕೊಂಡಿದೆ ಅನ್ನುವುದೇ ಗೊತ್ತಾಗುವುದಿಲ್ಲ. ತಂದೆಯಾದ ನನ್ನ ಶ್ರೀಮತದಂತೆ ನಡೆಯಿರಿ ಎಂದು ಪರಮಾತ್ಮ ತಂದೆ ಎಷ್ಟು ಬಾರಿ ತಿಳಿಸುತ್ತಾರೆ. ಆದರೆ ಮಕ್ಕಳು ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಮಾಯೆಯ ಮತ ಮಕ್ಕಳ ಬುದ್ಧಿಯನ್ನು ವಶ ಮಾಡಿಕೊಂಡು ಬಿಡುತ್ತದೆ. ಮಾಯೆಯ ಮತ ಮಕ್ಕಳ ಬುದ್ಧಿಯಲ್ಲಿ ಧಾರಣೆಯಾಗಿ ಬಿಡುತ್ತದೆ. ರಾವಣ ತನ್ನ ಜೈಲಿನಿಂದ ಹೊರಗಡೆ ಬರಲು ಮಕ್ಕಳಿಗೆ ಬಿಡುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಈಗ ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಅರ್ಧ ಕಲ್ಪದ ರೋಗದಿಂದ ಈಗ ನಾವು ಮುಕ್ತ ಆಗುತ್ತೇವೆ. ಸತ್ಯುಗದಲ್ಲಿ ನಾವೆಲ್ಲರೂ ನಿರೋಗಿ ಕಾಯವುಳ್ಳವರಾಗಿರುತ್ತೇವೆ. ಈ ಸಮಯದಲ್ಲಿ ಎಲ್ಲರೂ ಬಹಳಷ್ಟು ರೋಗಿಗಳಾಗಿದ್ದಾರೆ. ಈಗ ಇದು ರವರವ ನರಕ ಆಗಿದೆ. ಬಲೆ ಜಗತ್ತಿನ ಜನ ಗರುಡ ಪುರಾಣವನ್ನು ಓದುತ್ತಾರೆ. ಆದರೆ ಗರುಡ ಪುರಾಣವನ್ನು ಓದುವುದರಿಂದ ಅಥವಾ ಗರುಡ ಪುರಾಣದ ಮಾತನ್ನು ಕೇಳುವುದರಿಂದ ಯಾವ ಮಾತೂ ಅರ್ಥ ಆಗುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಹಿಂದಿನ ಕಾಲದಲ್ಲಿ ಭಕ್ತರಿಗೆ ಎಷ್ಟೊಂದು ನಶೆ ಇತ್ತು. ಭಕ್ತಿಯ ಮೂಲಕ ಭಗವಂತ ಸಿಗುತ್ತಾರೆ ಅನ್ನುವ ಮಾತನ್ನು ಕೇಳಿ ಖುಷಿಯಿಂದ ಭಕ್ತರು ಭಕ್ತಿಯನ್ನು ಮಾಡುತ್ತಿದ್ದರು. ಎಲ್ಲರೂ ಪತಿತರಾಗಿರುವ ಕಾರಣ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಭಕ್ತಿಯನ್ನು ಮಾಡುವುದೂ ಕೂಡ ಒಳ್ಳೆಯದಾಗಿದೆ. ಭಕ್ತರು ಭಕ್ತಿಯನ್ನು ಮಾಡುವುದರ ಜೊತೆಗೆ ಪರಮಾತ್ಮ ತಂದೆಯನ್ನು ಏಕೆ ನೆನಪು ಮಾಡುತ್ತಾರೆ? ಏಕೆಂದರೆ ಭಕ್ತರು ತಿಳಿದುಕೊಂಡಿದ್ದಾರೆ ಭಗವಂತ ತಂದೆ ಬಂದು ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಪರಮಾತ್ಮ ತಂದೆ ಯಾವ ಫಲವನ್ನು ನೀಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೀತೆಯನ್ನು ಓದಿ ಹೇಳುವಂತವರಿಗೂ ಕೂಡ ನೀವೀಗ ಜ್ಞಾನವನ್ನು ತಿಳಿಸಬೇಕು. ಯಾರು ಜಗತ್ತಿನಲ್ಲಿ ಗೀತೆಯನ್ನು ಓದುತ್ತಾರೋ ಅವರಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ಏಕೆಂದರೆ ಗೀತೆಯನ್ನು ಓದುವಂತವರು ನಮ್ಮ ಧರ್ಮದವರೇ ಆಗಿದ್ದಾರೆ. ಇಲ್ಲಿ ಮೊದಲನೇ ಮುಖ್ಯ ಮಾತು ಅಂದರೆ ಗೀತೆಯಲ್ಲಿ ಭಗವಾನ್ ವಾಚ್ ಅನ್ನುವ ಶಬ್ದ ಇದೆ. ಈಗ ಗೀತೆಯ ಭಗವಂತ ಯಾರಾಗಿದ್ದಾರೆ? ಭಗವಂತ ತಂದೆಯ ಪರಿಚಯ ಅಂತೂ ನಮಗೆ ಗೊತ್ತಾಗಬೇಕು ತಾನೆ.
ಆತ್ಮ ಅಂದರೆ ಏನು, ಪರಮಾತ್ಮ ಅಂದರೆ ಯಾರು ಅನ್ನುವ ಮಾತಿನ ಬಗ್ಗೆ ನಿಮಗೆ ಗೊತ್ತಾಗಬೇಕು. ಮನುಷ್ಯರು ಜ್ಞಾನದ ಮಾತನ್ನು ಕೇಳಲು ಎಷ್ಟೊಂದು ಭಯ ಪಡುತ್ತಾರೆ. ಭಕ್ತಿಯನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ. ಮನುಷ್ಯರು ಬಹಳ ಚೆನ್ನಾಗಿ ಭಕ್ತಿಯಲ್ಲಿ ತೊಡಗುತ್ತಾರೆ. ಜ್ಞಾನ ಅನ್ನುವ ಶಬ್ದವನ್ನು ಕೇಳಿದ ತಕ್ಷಣ 3 ಕಿಲೋಮೀಟರ್ ದೂರಕ್ಕೆ ಓಡಿ ಹೋಗುತ್ತಾರೆ. ಅರೆ, ಪಾವನ ಆಗುವುದು ಒಳ್ಳೆಯದು ತಾನೆ? ಈಗ ಪಾವನ ಜಗತ್ತು ಸ್ಥಾಪನೆ ಆಗಲೇಬೇಕು, ಪತಿತ ಜಗತ್ತು ವಿನಾಶ ಆಗಲೇಬೇಕು. ಆದರೂ ಕೂಡ ಈ ಜ್ಞಾನವನ್ನು ಸ್ವಲ್ಪ ಕೂಡ ಕೇಳುವುದಿಲ್ಲ. ಪರಮಾತ್ಮ ತಂದೆಯ ಆದೇಶ ಆಗಿದೆ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ. ಆದರೆ ಮಾಯೆ ಪುನಃ ಹೇಳುತ್ತದೆ, ಪರಮಾತ್ಮ ತಂದೆಯ ಮಾತನ್ನು ಕೇಳಬೇಡಿ, ಪರಮಾತ್ಮ ತಂದೆಯನ್ನು ನೋಡಬೇಡಿ ಎಂದು. ಮಾಯೆಯ ಆದೇಶ ಆಗಿದೆ, ಪರಮಾತ್ಮ ತಂದೆಯ ಜ್ಞಾನವನ್ನು ಕೇಳಬೇಡಿ ಎಂದು. ಮಾಯೆ ಬಹಳ ಜೋರಾಗಿ ಮಕ್ಕಳಿಗೆ ಪೆಟ್ಟನ್ನು ಕೊಡುತ್ತದೆ. ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗಲು ಮಾಯೆ ಬಿಡುವುದಿಲ್ಲ. ಮಾಯೆಯ ಪೆಟ್ಟು ಬಿದ್ದಾಗ ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುವುದಿಲ್ಲ. ಆಗ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ, ದೇಹಧಾರಿಗಳ ನೆನಪು ಬರುತ್ತದೆ. ಪರಮಾತ್ಮ ತಂದೆಯ ಆಜ್ಞೆಯಂತೆ ಮಕ್ಕಳು ನಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ಆದರೆ ಪುನಃ ಮಕ್ಕಳು ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರಾಗಿ ತಂದೆಗೆ ಹೇಳುತ್ತಾರೆ, ನನಗೆ ಇಂಥವರ ನೆನಪು ಬರುತ್ತದೆ ಎಂದು. ಅನ್ಯರ ನೆನಪು ಬಂದರೆ ನೀವು ಕೆಳಗಡೆ ಬೀಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹಧಾರಿಗಳ ನೆನಪಿನ ಮಾತಿನಿಂದ ನಿಮಗೆ ತಿರಸ್ಕಾರ ಬರಬೇಕು. ಈ ಜಗತ್ತಿನ ಮಾತಿನ ಬಗ್ಗೆ ನಿಮಗೆ ತಿರಸ್ಕಾರ ಬರಬೇಕು. ಏಕೆಂದರೆ ಇದು ಸಂಪೂರ್ಣ ಚೀಚಿ ಜಗತ್ತಾಗಿದೆ. ನಮಗೋಸ್ಕರ ಹೊಸ ಸ್ವರ್ಗ ಸ್ಥಾಪನೆ ಆಗುತ್ತಿದೆ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಸೃಷ್ಟಿ ಚಕ್ರದ ಪರಿಚಯ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಈ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲೇ ನೀವೀಗ ತೊಡಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂನ ಆಂತರ್ಯವನ್ನು ನೋಡಿಕೊಳ್ಳಿ. ನಾರದನ ಉದಾಹರಣೆ ಕೂಡ ಇದೆ ತಾನೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ನೋಡಿಕೊಳ್ಳಿ. ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ತಾನೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪಾಪ ಭಸ್ಮ ಆಗುತ್ತದೆ. ಅಂದ ಮೇಲೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಪರಮಾತ್ಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ಅನ್ಯ ಯಾವ ವ್ಯಕ್ತಿಗಳ ಬಗ್ಗೆಯೂ ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ಅಂತ್ಯದಲ್ಲಿ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ತನುವಿನಿಂದ ಪ್ರಾಣ ಹೊರಗಡೆ ಹೋಗಬೇಕು. ಶಿವತಂದೆಯನ್ನು ನೀವೀಗ ನೆನಪು ಮಾಡಿ ಮತ್ತು ಸ್ವದರ್ಶನ ಚಕ್ರದ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ಯಾರು ಸ್ವದರ್ಶನ ಚಕ್ರಧಾರಿ ಆಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣರಿಗೆ ಈ ಜ್ಞಾನವನ್ನು ಯಾರು ನೀಡಿದ್ದಾರೆ? ಯಾರು ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ? ಪರಂಪಿತಾ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸ್ವದರ್ಶನ ಚಕ್ರಧಾರಿ ಆಗಿದ್ದಾರೇನು? ಹೌದು, ಪರಮಾತ್ಮ ತಂದೆ ಮೊದಲೇ ಸ್ವದರ್ಶನ ಚಕ್ರಧಾರಿ ಆಗಿದ್ದಾರೆ. ಇಲ್ಲದಿದ್ದರೆ ಬ್ರಾಹ್ಮಣರಾದ ನಮ್ಮನ್ನು ಯಾರು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಲು ಸಾಧ್ಯ? ಸಂಪೂರ್ಣ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಈ ಸ್ವದರ್ಶನ ಚಕ್ರದಲ್ಲಿ ಇದೆ.
ಈಗ ನಿಮ್ಮ ಆತ್ಮ ಕೂಡ ಸ್ವದರ್ಶನ ಚಕ್ರಧಾರಿ ಆಗುತ್ತದೆ. ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ವಿಷ್ಣುವನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪರಮಾತ್ಮ ಆಗಿದ್ದೇನೆ, ನಾನು ತ್ರಿಕಾಲದರ್ಶಿ ಆಗಿದ್ದೇನೆ, ನಾನು ತ್ರಿಮೂರ್ತಿಯಾಗಿದ್ದೇನೆ, ನಾನು ತ್ರಿನೇತ್ರಿಯಾಗಿದ್ದೇನೆ. ಪರಮಾತ್ಮ ತಂದೆ ನಮ್ಮನ್ನೂ ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಅವಶ್ಯವಾಗಿ ಮನುಷ್ಯರ ತನುವಿನಲ್ಲೇ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ರಚನೆಯ ಜ್ಞಾನ ಎಲ್ಲಿಂದ ಪ್ರಾಪ್ತಿಯಾಗಲು ಸಾಧ್ಯ? ಈಗ ನಿಮಗೆ ಗೊತ್ತಿದೆ, ಶಿವತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಶಿವತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ನಾವು ಹೇಗೆ ಈ 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆ ಸ್ವಯಂ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಆದರೆ ಪರಮಾತ್ಮ ತಂದೆಯ ಬಳಿ ಜ್ಞಾನ ಇದೆ. ಆ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಅಂದ ಮೇಲೆ ಮೊದಲು ಶಿವತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಎಲ್ಲರಿಗಿಂತ ಮೊದಲು ಶಿವತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಸ್ವದರ್ಶನ ಚಕ್ರಧಾರಿಯಾದಂತಹ ಶಿವತಂದೆ ನಮ್ಮನ್ನೂ ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ರಚಯಿತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಮಕ್ಕಳ ಜೀವನದ ಕಥೆಯ ಬಗ್ಗೆ ಗೊತ್ತಿದೆ. ಪರಮಾತ್ಮ ಶಿವತಂದೆ ಬ್ರಹ್ಮನ ಮೂಲಕ ಸ್ಥಾಪನೆಯ ಕಾರ್ಯವನ್ನು ಮಾಡಿಸುತ್ತಾರೆ. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿಯಿರಿ ಮತ್ತು ಅನ್ಯರಿಗೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಸಿರಿ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ತಂದೆ ಹೇಳುತ್ತಾರೆ, ಅನ್ಯರಿಗೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಸಿ. ಅಂದ ಮೇಲೆ ಶಿವತಂದೆ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೃಷ್ಟಿ ಚಕ್ರದ ಜ್ಞಾನ ನನ್ನ ಬಳಿ ಇದೆ, ಆದ್ದರಿಂದ ನಾನೀಗ ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಅಂದ ಮೇಲೆ ನೀವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಅನ್ನುವ 84 ಜನ್ಮದ ಕತೆ ಈಗ ನಿಮ್ಮ ಬುದ್ಧಿಯಲ್ಲೂ ಕೂಡ ಇರಬೇಕು. ನಿಮ್ಮ ಬುದ್ಧಿಯಲ್ಲಿ ಈ 84 ಜನ್ಮದ ಕತೆ ಇದ್ದರೆ ನೀವು ಚಕ್ರವರ್ತಿ ರಾಜ ಆಗಲು ಸಾಧ್ಯ. ಇದು ಜ್ಞಾನ ಆಗಿದೆ. ಇನ್ನು ಯೋಗದ ಮೂಲಕ ಪಾಪನಾಶ ಆಗುತ್ತದೆ. ಇಡೀ ದಿನದ ಲೆಕ್ಕವನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಯಾವ ಲೆಕ್ಕವನ್ನು ಬರೆಯಲು ಸಾಧ್ಯ? ಇಡೀ ದಿನ ನಾನು ಎಂತೆಂತಹ ಕರ್ಮವನ್ನು ಮಾಡಿದೆ ಅನ್ನುವ ಮಾತಿನ ನೆನಪಂತೂ ಇರುತ್ತದೆ ತಾನೆ. ಕೆಲವರು ಜಗತ್ತಿನಲ್ಲಿ ಇಂತಹ ವ್ಯಕ್ತಿಗಳಿದ್ದಾರೆ. ಅವರು ಪ್ರತಿದಿನ ತಮ್ಮ ಲೆಕ್ಕವನ್ನು ಬರೆಯುತ್ತಾರೆ. ನಾನು ಎಷ್ಟು ಶಾಸ್ತ್ರವನ್ನು ಓದಿದೆ, ಎಷ್ಟು ಪುಣ್ಯವನ್ನು ಮಾಡಿದೆ, ಅನ್ನುವ ಚಾರ್ಟ್ ಅನ್ನು ಲೌಕಿಕದಲ್ಲೂ ಕೂಡ ಅನೇಕರು ನೋಡಿಕೊಳ್ಳುತ್ತಾರೆ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಅನ್ನುವುದನ್ನು ನೀವು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಖುಷಿಯಿಂದ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ತಂದೆಯ ಮೂಲಕ ಎಷ್ಟೆಲ್ಲಾ ಜ್ಞಾನದ ಪಾಯಿಂಟ್ಸ್ ನಿಮಗೆ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನದ ಬಗ್ಗೆ ಗಳಿಗೆ ಗಳಿಗೆಗೂ ಮಂಥನವನ್ನು ಮಾಡಿ. ಎಷ್ಟೆಲ್ಲಾ ಜ್ಞಾನ ತಂದೆಯ ಮೂಲಕ ಸಿಕ್ಕಿದೆಯೋ ಆ ಜ್ಞಾನವನ್ನು ಬುದ್ಧಿಯ ಮೂಲಕ ನೆನಪು ಮಾಡಿ. ಪ್ರತಿದಿನ ಜ್ಞಾನದ ಮುರುಳಿಯನ್ನು ಓದಿ. ಪ್ರತಿದಿನ ಮುರುಳಿಯನ್ನು ಓದುವುದು ಕೂಡ ಬಹಳ ಒಳ್ಳೆಯದಾಗಿದೆ. ಮುರುಳಿಯಲ್ಲಿ ಎಷ್ಟೆಲ್ಲಾ ಜ್ಞಾನದ ಮಾತಿದೆಯೋ ಆ ಜ್ಞಾನದ ಮಾತಿನ ಬಗ್ಗೆ ಗಳಿಗೆ ಗಳಿಗೆಗೂ ವಿಚಾರ ಸಾಗರ ಮಂಥನ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ತಂದೆಯ ಸಮ್ಮುಖದಲ್ಲಿ ಇರುವಂತಹ ಮಕ್ಕಳಿಗಿಂತ ಹೊರಗಡೆ ವಿದೇಶದಲ್ಲಿ ಇರುವಂತಹ ಮಕ್ಕಳು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಮಕ್ಕಳು ಬಹಳಷ್ಟು ಬಂಧನದಲ್ಲಿ ಇದ್ದಾರೆ ಎಂದು ಪರಮಾತ್ಮ ತಂದೆಯನ್ನು ನೋಡಿಲ್ಲ. ಆದರೂ ಕೂಡ ಯಾವಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಆಗ ನೆನಪಿನ ನಶೆ ಏರಿಬಿಡುತ್ತದೆ. ಮನೆಯಲ್ಲಿ ಕುಳಿತಿರುವಾಗಲೇ ಮಕ್ಕಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಇದ್ದಕ್ಕಿದ್ದಂತೆ ಜ್ಞಾನದ ಮಾತನ್ನು ಕೇಳುತ್ತಾ ಕೇಳುತ್ತಾ ಜ್ಞಾನದ ಬಗ್ಗೆ ನಿಶ್ಚಯ ಧಾರಣೆ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆಂತರ್ಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನಾನೀಗ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇನೆ, ನನ್ನ ನಡತೆ ಹೇಗಿದೆ ಎಂದು. ಯಾವುದೋ ಒಂದು ತಿಂಡಿಯನ್ನು ತಿನ್ನುವಂತಹ ಆಸೆ ನನಗೆ ಇಲ್ಲ ತಾನೆ, ಯಾವುದೋ ಪಾನೀಯವನ್ನು ಕುಡಿಯುವ ಆಸೆ ನನಗೆ ಇಲ್ಲ ತಾನೆ. ಅಂತಹ ಯಾವ ಅಭ್ಯಾಸವೂ ಈಗ ನಮ್ಮ ಜೀವನದಲ್ಲಿ ಇರಬಾರದು. ಮುಖ್ಯ ಮಾತು ಅಂದರೆ ಅವ್ಯಭಿಚಾರಿ ರೂಪದಲ್ಲಿ ತಂದೆಯ ನೆನಪನ್ನು ಮಾಡುವುದು. ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಿ, ನಾನು ಯಾರನ್ನು ನೆನಪು ಮಾಡುತ್ತಿದ್ದೇನೆ, ಎಷ್ಟು ಸಮಯ ನಾನು ಶಿವ ತಂದೆಯನ್ನು ನೆನಪು ಮಾಡುತ್ತೇನೆ ಮತ್ತು ಎಷ್ಟು ಸಮಯ ನಾನು ಅನ್ಯರನ್ನು ನೆನಪು ಮಾಡುತ್ತೇನೆ. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಪಾಪವನ್ನೂ ಕೂಡ ನಾಶ ಮಾಡಿಕೊಳ್ಳಬೇಕು. ಕೆಲವು ಮಕ್ಕಳು ಎಂತಹ ಪಾಪವನ್ನು ಮಾಡುತ್ತಿದ್ದಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಕೆಲವರು ಎಂತಹ ಪಾಪದ ಕಾರ್ಯವನ್ನು ಮಾಡಿದ್ದಾರೆ ಅಂದರೆ ಆ ಮಾತನ್ನು ಕೇಳಲೇಬೇಡಿ. ಭಗವಂತ ತಂದೆ ಹೇಳುತ್ತಾರೆ ಈ ರೀತಿ ಮಾಡಿ ಎಂದು. ಆದರೆ ಮಕ್ಕಳು ಹೇಳುತ್ತಾರೆ, ಬಾಬಾ ನೀವು ಹೇಳಿದಂತೆ ನಾನು ಹೇಗೆ ಮಾಡಲಿ, ನಾನು ಪರವಶ ಆಗಿದ್ದೇನೆ ಎಂದು, ಅಂದರೆ ಮಾಯೆಗೆ ವಶ ಆಗಿದ್ದೇನೆ ಎಂದು. ಒಳ್ಳೆಯದು, ಮಾಯೆಗೆ ವಶ ಆಗೇ ಇರಿ, ನೀವು ಮಾಯೆಯ ವಶದಲ್ಲೇ ಇರಿ ಎಂದು ತಂದೆ ಹೇಳುತ್ತಾರೆ. ಈಗ ನೀವು ಒಂದನೆಯದಾಗಿ ತಂದೆಯ ಶ್ರೀಮತದಂತೆ ನಡೆಯಬೇಕು, ಇಲ್ಲದಿದ್ದರೆ ನಿಮ್ಮ ಮತದಂತೆ ನೀವು ನಡೆಯಿರಿ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಇಂತಹ ಪರಿಸ್ಥಿತಿಯಲ್ಲಿ ನಾನು ಎಷ್ಟು ಪಾಸಾಗಬಹುದು, ಇಂತಹ ಪರಿಸ್ಥಿತಿಯಲ್ಲಿ ನನಗೆ ಯಾವ ಪದವಿ ಸಿಗಬಹುದು ಎಂದು. 21 ಜನ್ಮಕ್ಕೋಸ್ಕರ ಮಕ್ಕಳಿಗೆ ನಷ್ಟ ಆಗುತ್ತದೆ.
ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಪುನಃ ದೇಹಾಭಿಮಾನದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಆದ್ದರಿಂದ ಆತ್ಮ ಅಭಿಮಾನಿಯಾಗಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಜ್ಞ ಪಿತಾನಿಗೆ ನಿಂದನೆಯನ್ನು ಮಾಡಿಸುವಂತಹ ಯಾವುದೇ ಕೆಟ್ಟ ಕರ್ತವ್ಯವನ್ನು ಮಾಡಬೇಡಿ. ಪರಮಾತ್ಮ ತಂದೆಯ ಮೂಲಕ ಸರಿಯಾದ ಬುದ್ಧಿ ಪ್ರಾಪ್ತಿಯಾಗಿದೆ, ಶ್ರೇಷ್ಠ ಬುದ್ಧಿ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಆ ಬುದ್ಧಿಯ ಮೂಲಕ ಒಳ್ಳೆಯ ಕರ್ಮವನ್ನೇ ಮಾಡಬೇಕು, ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಸೆಕೆಂಡ್ ಪಾಯಿಂಟ್, ಒಬ್ಬರು ಇನ್ನೊಬ್ಬರ ಮೂಲಕ ಉಲ್ಟಾ ಸುಲ್ಟಾ ಸಮಾಚಾರವನ್ನು ಕೇಳಬಾರದು. ಅಂದರೆ ಅಲ್ಲ ಸಲ್ಲದ ಉಲ್ಟಾ ಸಮಾಚಾರವನ್ನು ಒಬ್ಬರು ಇನ್ನೊಬ್ಬರ ಮೂಲಕ ಕೇಳಿಸಿಕೊಳ್ಳಬಾರದು. ಪರಸ್ಪರ ಜ್ಞಾನದ ಮಾತನ್ನೇ ಮಾತನಾಡಬೇಕು. ಅಸತ್ಯ ಮಾತನ್ನು ಎಂದೂ ಮಾತನಾಡಬಾರದು. ಅಸುರರು ಮಾತನಾಡುವಂತಹ ಮಾತನ್ನು ಎಂದೂ ಮಾತನಾಡಬಾರದು ಮತ್ತು ಮನೆಯನ್ನು ಒಡೆಯುವಂತಹ ಮಾತನ್ನು ಎಂದೂ ಮಾತನಾಡಬಾರದು. ಈ ಎಲ್ಲಾ ಮಾತುಗಳನ್ನು ಮಾತನಾಡುವುದನ್ನು ಬಿಟ್ಟು ಸದಾ ಜ್ಞಾನರತ್ನವನ್ನೇ ಮಾತನಾಡಬೇಕು. ಅಂದರೆ ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನವೇ ಬರಬೇಕು. ಕೆಟ್ಟ ಮಾತನ್ನು ಕೇಳಬಾರದು ಮತ್ತು ಕೆಟ್ಟ ಮಾತನ್ನು ಮಾತನಾಡಬಾರದು. ಇಂದಿನ ವರದಾನ ಆಗಿದೆ, ಪಂಚವಿಕಾರ ಅನ್ನುವ ಶತ್ರುವನ್ನು ಪರಿವರ್ತನೆ ಮಾಡಿ ವಿಕಾರವನ್ನು ಸಹಯೋಗಿಯನ್ನಾಗಿ ಮಾಡಿಕೊಳ್ಳುವಂತಹ ಮಾಯಾಜೀತರು ಜಗಜ್ಜೀತರು ಆಗಿ. ವಿಜಯಿಗಳು ಶತ್ರುವಿನ ರೂಪವನ್ನು ಅವಶ್ಯವಾಗಿ ಪರಿವರ್ತನೆ ಮಾಡುತ್ತಾರೆ. ಅಂದ ಮೇಲೆ ನೀವು ವಿಕಾರ ಅನ್ನುವ ಶತ್ರುವನ್ನು ಪರಿವರ್ತನೆ ಮಾಡಿ ವಿಕಾರ ಅನ್ನುವ ಶತ್ರುವನ್ನು ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ. ವಿಕಾರದ ರೂಪದಲ್ಲಿರುವ ಶತ್ರುವನ್ನು ಸಹಯೋಗಿಯ ಸ್ವರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಆಗ ಸದಾ ಕಾಲಕ್ಕೋಸ್ಕರ ಆ ವಿಕಾರ ನಿಮಗೆ ನಮಸ್ಕಾರವನ್ನು ಮಾಡುತ್ತದೆ. ಕಾಮ ವಿಕಾರವನ್ನು ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡಿಕೊಳ್ಳಿ. ಕ್ರೋಧವನ್ನು ಆತ್ಮಿಕ ನಶೆಯ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಲೋಭವನ್ನು ಅನಾಸಕ್ತ ವೃತ್ತಿಯ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಮೋಹವನ್ನು ಸ್ನೇಹದ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ ಮತ್ತು ದೇಹಾಭಿಮಾನವನ್ನು ಸ್ವಾಭಿಮಾನದ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಆಗ ಮಾಯಾಜೀತರು ಮತ್ತು ಜಗಜ್ಜೀತರು ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸತ್ಯ ಚಿನ್ನದಲ್ಲಿ ನನ್ನತನದ ಅಲಾಯ್ ಮಿಕ್ಸ್ ಆಗಿದ್ದರೆ, ಅಂದರೆ ಸತ್ಯ ಚಿನ್ನದಲ್ಲಿ ನನ್ನತನ ಅನ್ನುವ ಕಲ್ಮಶ ಸೇರಿಕೊಂಡಿದ್ದರೆ ಆ ಚಿನ್ನದ ಬೆಲೆ ಕಡಿಮೆ ಆಗುತ್ತದೆ. ಆದ್ದರಿಂದ ನನ್ನತನವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಎಂದಾದರೂ ಯಾವುದಾದರೂ ಕಾರ್ಯದಲ್ಲಿ ಅಥವಾ ಯಾವುದಾದರೂ ಸೇವೆಯಲ್ಲಿ ಯಾವಾಗ ಒಂಟಿತನದ ಅನುಭವವನ್ನು ಮಾಡುತ್ತೀರೋ ಆಗ ಸುಸ್ತಾಗಿ ಬಿಡುತ್ತೀರಾ. ನಂತರ ಎರಡು ಭುಜವುಳ್ಳಂತಹ ವ್ಯಕ್ತಿಗಳನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ಳುತ್ತೀರಾ. 1000 ಭುಜವುಳ್ಳಂತಹ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೀರಾ.
ಸಾವಿರ ಭುಜವುಳ್ಳಂತಹ ಪರಮಾತ್ಮ ತಂದೆ ತಮ್ಮ ಮನೆಯಾದ ಪರಮಧಾಮವನ್ನು ಬಿಟ್ಟು ನಮಗೆ ಜೊತೆಯನ್ನು ನೀಡುವುದಕ್ಕೋಸ್ಕರ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದಾರೆ. ಅಂದ ಮೇಲೆ ಜೊತೆಗಾರ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಏಕೆ ನೀವು ಕಂಬೈನ್ಡ್ ರೂಪದಲ್ಲಿ ಸ್ಥಿತ ಆಗುವುದಿಲ್ಲ? ಸದಾ ಬುದ್ಧಿಯ ಮೂಲಕ ಕಂಬೈನ್ಡ್ ಆಗಿರಿ, ಆಗ ತಂದೆಯ ಮೂಲಕ ನಿಮಗೆ ಸಹಯೋಗ ಪ್ರಾಪ್ತಿಯಾಗುತ್ತಿರುತ್ತದೆ. ಒಳ್ಳೆಯದು. Omshanti.